ನನ್ನ ಹೆಸರು ಕಾವ್ಯ ಮತ್ತು ನಾನು ಈಗ ಕಾಲೇಜಿನಲ್ಲಿ ಓದುತ್ತಿದ್ದೇನೆ. ಜೂನ್ ತಿಂಗಳಲ್ಲಿ ನನ್ನ ಕಾಲೇಜಿನಲ್ಲಿ ರಜೆಗಳು ನಡೆಯುತ್ತಿದ್ದವು. ಇದೇ ರಜೆಯಲ್ಲಿ ಮದುವೆ ಸೀಸನ್ ಕೂಡ ಇತ್ತು. ಅದರಲ್ಲಿ ಒಂದು ಮದುವೆ ನನ್ನ ಸಂಬಂಧಿಕರಲ್ಲಿತ್ತು. ಅದಕ್ಕೆ ನನ್ನ ಮನೆಯವರೆಲ್ಲರೂ ಹೋಗುವುದು ಅಗತ್ಯವಾಗಿತ್ತು. ನನ್ನ ಮನೆಯವರೆಲ್ಲರೂ ಹೋಗಲು ತಯಾರಾಗಿದ್ದರು. ಆದರೆ ದೊಡ್ಡ ಸಮಸ್ಯೆ ಎಂದರೆ ಮನೆಯಲ್ಲಿ ಯಾರು ಇರುತ್ತಾರೆ ಮತ್ತು ಮನೆಯನ್ನು ಯಾರೂ ನೋಡಿಕೊಳ್ಳುವುದಿಲ್ಲ ಎಂಬುದು. ಮನೆಯನ್ನು ಖಾಲಿ ಬಿಟ್ಟು ಮದುವೆಗೆ ಹೋದರೆ ಮನೆಯಲ್ಲಿ ಕಳ್ಳತನವಾಗುವ ಭಯವಿತ್ತು. ಆದ್ದರಿಂದ ಎಲ್ಲರೂ ಒಟ್ಟಿಗೆ ಹೋಗಲು ಸಾಧ್ಯವಾಗುತ್ತಿರಲಿಲ್ಲ. ನನಗೂ ಮದುವೆಗೆ ಹೋಗಬೇಕೆಂಬ ಆಸೆ ಇತ್ತು. ಆದರೆ ಮನೆಯಲ್ಲಿ ಯಾರು ಇರುತ್ತಾರೆ ಎಂಬ ಯೋಚನೆಯಿಂದ ನಾನು ಹೋಗಲಿಲ್ಲ ಮತ್ತು ಮನೆಯಲ್ಲಿಯೇ ಉಳಿದುಕೊಂಡೆ. ಆದರೆ ಅಪ್ಪ ನನ್ನನ್ನು ಮನೆಯಲ್ಲಿ ಒಬ್ಬಂಟಿಯಾಗಿ ಬಿಟ್ಟು ಹೇಗೆ ಹೋಗಲು ಸಾಧ್ಯ? ಒಂದು ವೇಳೆ ಕಳ್ಳರು ಬಂದರೆ ನಾನು ಒಬ್ಬಂಟಿ ಹೆಣ್ಣು ಮಗಳು ಏನು ಮಾಡಲು ಸಾಧ್ಯ? ಅಪ್ಪ ಇವೆಲ್ಲವನ್ನು ಯೋಚಿಸಿ ನಂತರ ತಮ್ಮ ಅತ್ಯಂತ ಆತ್ಮೀಯ ಮತ್ತು ನಂಬಿಗಸ್ತ ವ್ಯಕ್ತಿಗೆ ಫೋನ್ ಮಾಡಿದರು. ಶ್ಯಾಮ್, ಒಂದು ಕೆಲಸವಿದೆ. ಎರಡು ಮೂರು ದಿನಗಳ ಕಾಲ ನಾವು ಮದುವೆಗೆ ಹೋಗುತ್ತಿದ್ದೇವೆ ಮತ್ತು ಮನೆಯಲ್ಲಿ ನನ್ನ ಮಗಳು ಒಬ್ಬಂಟಿಯಾಗಿದ್ದಾಳೆ. ಮನೆಯಲ್ಲಿ ಒಂದು ಹುಡುಗಿ ಒಂಟಿಯಾಗಿರುವುದು ಸರಿಯಲ್ಲ. ನಿನಗೆ ತೊಂದರೆ ಇಲ್ಲದಿದ್ದರೆ ನೀನು ಕೆಲವು ದಿನಗಳ ಕಾಲ ನನ್ನ ಮಗಳ ಜೊತೆಗೆ ಇರಬಹುದೇ ಎಂದು ಕೇಳಿದರು. ಶ್ಯಾಮ್ ನನ್ನ ದೂರದ ಚಿಕ್ಕಪ್ಪ. ಶ್ಯಾಮ್ ಚಿಕ್ಕಪ್ಪ, ಇದರಲ್ಲಿ ತೊಂದರೆ ಏನಿದೆ? ನಾನು ಇಲ್ಲಿಂದ ನನ್ನ ಕೆಲಸಕ್ಕೆ ಹೇಗೆ ಹೋಗುತ್ತೇನೆ ಹಾಗೆಯೇ ಅಲ್ಲಿಂದ ಹೋಗುತ್ತೇನೆ. ಹೇಗಿದ್ದರೂ ನಾನು ರಾತ್ರಿಯಲ್ಲಿ ಮಾತ್ರ ಮನೆಗೆ ಬರುತ್ತೇನೆ. ಆದ್ದರಿಂದ ರಾತ್ರಿಯಲ್ಲಿ ನಾನು ನಿಮ್ಮ ಮನೆಯಲ್ಲಿ ಮಲಗಿಕೊಳ್ಳುತ್ತೇನೆ ಎಂದರು. ಚಿಕ್ಕಪ್ಪ ರಾತ್ರಿ ಮನೆಯಲ್ಲಿ ಮಲಗಲು ಒಪ್ಪಿಕೊಂಡರು. ನೀವು ಚಿಂತೆ ಮಾಡಬೇಡಿ, ನಾನು ಇದ್ದಾಗ ಯಾವುದೇ ತೊಂದರೆಯಾಗುವುದಿಲ್ಲ ಎಂದು ಅಪ್ಪನಿಗೆ ಹೇಳಿದರು. ಚಿಕ್ಕಪ್ಪನಿಗೆ ಎರಡು ವರ್ಷಗಳ ಹಿಂದೆ ಮದುವೆಯಾಗಿತ್ತು. ಅಪ್ಪ ಮತ್ತು ಅಮ್ಮ ಸ್ನಾನ ಮಾಡಿ ಹೊರಡಲು ಸಿದ್ಧರಾದರು ಮತ್ತು ಸಂಜೆ ಹೊರಟರು. ನಂತರ ಸಂಜೆ ಚಿಕ್ಕಪ್ಪ ಬರುತ್ತಿರುವಾಗ ನನಗೆ ಫೋನ್ ಮಾಡಿ, ಊಟಕ್ಕೆ ಏನು ತಿನ್ನುತ್ತೀಯಾ ಎಂದು ಕೇಳಿದರು. ನಾನು, ಚಿಕ್ಕಪ್ಪ ಸ್ವಲ್ಪ ಪನ್ನೀರ್ ಮಸಾಲಾ ತಗೊಳ್ಳಿ, ಏಕೆಂದರೆ ನನಗೆ ಪನ್ನೀರ್ ಮಸಾಲಾ ತುಂಬಾ ಇಷ್ಟ ಎಂದೆ. ನಾನು ರೊಟ್ಟಿಗೂ ಅನ್ನವನ್ನು ಮಾಡಿದ್ದೆ. ಸಂಜೆ ಚಿಕ್ಕಪ್ಪ ಬಂದಾಗ ಅವರು ತಮ್ಮೊಂದಿಗೆ ಪನ್ನೀರ್ ಮಸಾಲಾ ತಂದವರು. ಚಿಕ್ಕಪ್ಪ ಕೆಲಸದಿಂದ ಬಂದ ನಂತರ ತುಂಬಾ ಸುಸ್ತಾಗಿದ್ದರು ಮತ್ತು ಕಾವ್ಯ, ಊಟ ಬಡಿಸು, ನಾನು ಕೈ ಕಾಲು ತೊಳೆದುಕೊಂಡು ಬರುತ್ತೇನೆ ಎಂದರು. ಈ ಮೊದಲು ಚಿಕ್ಕಪ್ಪ ನಮ್ಮ ಮನೆಗೆ ಬಂದಿದ್ದರು. ಹಾಗಾಗಿ ನಾವಿಬ್ಬರು ಸ್ವಲ್ಪ ಫ್ರೆಂಡ್ಲಿ ಆಗಿದ್ದೇವೆ. ಚಿಕ್ಕಪ್ಪ ಮತ್ತು ನನ್ನ ಸಂಬಂಧ ಒಂದು ರೀತಿಯ ಭಾವ ನಾದಿನಿಯಂತೆ ಇತ್ತು. ಚಿಕ್ಕಪ್ಪ ಕೈ ಕಾಲು ತೊಳೆದುಕೊಂಡು ಬಂದರು ಮತ್ತು ನಾವಿಬ್ಬರೂ ಒಟ್ಟಿಗೆ ಕುಳಿತು ಊಟ ಮಾಡುತ್ತಾ ಮಾತನಾಡಲು ಪ್ರಾರಂಭಿಸಿದ್ದೇವೆ. ಚಿಕ್ಕಪ್ಪ ನನ್ನ ಬಳಿ, ಕಾವ್ಯ, ನೀನು ಮೊದಲಿನಿಂದಲೂ ತುಂಬಾ ಸುಂದರವಾಗಿದ್ದೀಯಾ. ನಿನ್ನನ್ನು ನೋಡಿದರೆ ನನಗೆ ನನ್ನ ಕಾಲೇಜು ದಿನಗಳು ನೆನಪಾಗುತ್ತವೆ. ನನಗೂ ಗೆಳತಿಯಿದ್ದಳು, ಅವಳು ತುಂಬಾ ಸುಂದರವಾಗಿದ್ದಳು. ನನ್ನ ಕ್ಲಾಸಿನ ಎಲ್ಲಾ ಹುಡುಗರು ಅವಳ ಮೇಲೆ ಆಸೆ ಇಟ್ಟುಕೊಂಡಿದ್ದರು.
ಆದರೆ ಅವಳು ನನ್ನ ಮೇಲೆ ಮೋಹ ಹೊಂದಿದ್ದಳು ಎಂದು ಹೇಳಿದರು. ಚಿಕ್ಕಪ್ಪ ಅವರ ಮಾತನ್ನು ಕೇಳಿ ನಾನು ನಗಲು ಪ್ರಾರಂಭಿಸಿದೆ ಮತ್ತು ಚಿಕ್ಕಪ್ಪ, ನೀವು ಇನ್ನೂ ತುಂಬಾ ಹ್ಯಾಂಡ್ಸಮ್ ಆಗಿದ್ದೀರಿ, ನಿಮಗೆ ಈಗಲೂ ಗೆಳತಿಯರು ಇರಬಹುದು ಎಂದು ಕೇಳಿಸಿದೆ. ಚಿಕ್ಕಪ್ಪ, ಒಮ್ಮೊಮ್ಮೆ ಅಲ್ಲ ಕಾವ್ಯ, ನಾನು ಮದುವೆಯಾದಾಗಿನಿಂದ ಒಬ್ಬರನ್ನು ಸಹ ನೋಡಲು ಸಾಧ್ಯವಾಗುತ್ತಿಲ್ಲ ಎಂದು ಹೇಳಿ ನಗಲು ಪ್ರಾರಂಭಿಸಿದರು. ಅವರ ಮಾತನ್ನು ಕೇಳಿ ನನಗೂ ನಗು ಬಂದಿತು. ನಾನು ಚಿಕ್ಕಪ್ಪನಿಗೆ ಕೇಳಿದೆ, ಚಿಕ್ಕಪ್ಪ, ನೀವು ಹಾಲು ಕುಡಿಯುತ್ತೀರಾ? ಚಿಕ್ಕಪ್ಪ ನನ್ನ ಕಡೆ ನೋಡಿದರು ಮತ್ತು ಹೌದು, ಇದ್ದರೆ ಸ್ವಲ್ಪ ತಂದುಕೊಡು ಎಂದರು. ನಾನು ಅಡುಗೆ ಮನೆಗೆ ಹೋಗಿ ಹಾಲು ತಂದು ಚಿಕ್ಕಪ್ಪನಿಗೆ ಕೊಟ್ಟೆ. ಚಿಕ್ಕಪ್ಪ ಹಾಲು ಕುಡಿಯುತ್ತಾ, ಕಾವ್ಯ, ಹಾಲು ಎಷ್ಟು ಸಿಹಿಯಾಗಿದೆ ಎಂದು ತಮಾಷೆ ಮಾಡಲು ಪ್ರಾರಂಭಿಸಿದರು. ನಾನು ಚಿಕ್ಕಪ್ಪನಿಗೆ ಹೇಳಿದೆ, ಚಿಕ್ಕಪ್ಪ, ನೀವು ಪ್ರತಿದಿನ ಮನೆಯಲ್ಲಿ ಹಾಲು ಕುಡಿಯುತ್ತೀರಾ? ಆದರೆ ಚಿಕ್ಕಪ್ಪ ನನ್ನ ಮಾತನ್ನು ಅರ್ಥ ಮಾಡಿಕೊಂಡು ನಗಲು ಪ್ರಾರಂಭಿಸಿದರು. ಊಟವಾದ ನಂತರ ಚಿಕ್ಕಪ್ಪ ಫೋನ್ ನೋಡುತ್ತಿದ್ದರು ಮತ್ತು ನಾನು ಅಡುಗೆ ಮನೆಯಲ್ಲಿಯೇ ಕೆಲಸ ಮಾಡಲು ಪ್ರಾರಂಭಿಸಿದೆ. ಎಲ್ಲಾ ಕೆಲಸ ಮುಗಿದ ನಂತರ ನಾವು ರಾತ್ರಿ ಒಂದು ಗಂಟೆಯವರೆಗೆ ಮಾತನಾಡುತ್ತಾ ಇದ್ದೆವು. ಚಿಕ್ಕಪ್ಪ ತುಂಬಾ ಒಳ್ಳೆಯವರಾಗಿದ್ದರು. ಮಾತನಾಡುತ್ತಿದ್ದರೆ ಸಮಯ ಕಳೆದದ್ದೇ ತಿಳಿಯಲಿಲ್ಲ. ನಂತರ ನಾನು ನನ್ನ ಕೋಣೆಗೆ ಹೋಗಿ ಮಲಗಿದೆ ಮತ್ತು ಚಿಕ್ಕಪ್ಪ ಅವರ ಕೋಣೆಯಲ್ಲಿ ಮಲಗಿದರು. ಬೆಳಿಗ್ಗೆ ನಾನು ಬೇಗ ಎದ್ದು ಚಿಕ್ಕಪ್ಪನಿಗೆ ತಿಂಡಿ ತಯಾರಿಸಲು ಪ್ರಾರಂಭಿಸಿದೆ. ಆದರೆ ಚಿಕ್ಕಪ್ಪ ಇನ್ನೂ ಎದ್ದಿರಲಿಲ್ಲ. ನಾನು ಚಿಕ್ಕಪ್ಪನಿಗೆ ಕರೆಯಲು ಪ್ರಾರಂಭಿಸಿದೆ. ಚಿಕ್ಕಪ್ಪ, ನಿಮಗೆ ತಡವಾಗುತ್ತಿದೆ ಎಂದು ಹೇಳಿದೆ. ಆದರೆ ಬಹುಶಃ ತಡರಾತ್ರಿಯವರೆಗೆ ಮಲಗಿದ್ದರಿಂದ ಚಿಕ್ಕಪ್ಪ ದಿರಾಸಲ್ಲಿದ್ದರು ಮತ್ತು ಅವರು ನನ್ನ ಮಾತನ್ನು ಕೇಳಲಿಲ್ಲ. ನಾನು ಚಿಕ್ಕಪ್ಪನ ಕೋಣೆಗೆ ಹೋದೆ ಮತ್ತು ಅವರನ್ನು ಎಬ್ಬಿಸಲು ಪ್ರಾರಂಭಿಸಿದೆ. ನಂತರ ನಾನು ಚಿಕ್ಕಪ್ಪನ ಮೇಲಿನ ಹೊದಿಕೆಯನ್ನು ತೆಗೆದ ತಕ್ಷಣ ನನ್ನ ಕಣ್ಣು ಒಂದು ಸ್ಥಳದ ಮೇಲೆ ಹೋಯಿತು. ಅದನ್ನು ನೋಡಿದಾಗ ನನಗೆ ನಾಚಿಕೆ ಆಯಿತು. ನಾನು ಸ್ವಲ್ಪ ಸಮಯದವರೆಗೆ ಚಿಕ್ಕಪ್ಪನನ್ನು ನೋಡುತ್ತಾ ನಿಂತಿದ್ದೆ ಮತ್ತು ನನ್ನ ಮನಸ್ಸಿನಲ್ಲಿ ಲಾವಾರಸ ಸಿಡಿಯಲು ಪ್ರಾರಂಭಿಸಿತು. ಅಷ್ಟರಲ್ಲಿ ಚಿಕ್ಕಪ್ಪ ಕಣ್ಣು ತೆರೆದು, ಅರೆ ಕಾವ್ಯ ಎಂದರು. ನಾನು ಚಿಕ್ಕಪ್ಪ ಅವರ ಕಡೆ ನೋಡುತ್ತಾ, ಚಿಕ್ಕಪ್ಪ ಎದ್ದೇಳಿ, ನಿಮಗೆ ತಡವಾಗುತ್ತದೆ ಎಂದೆ. ಚಿಕ್ಕಪ್ಪ ಫೋನ್ ತೆಗೆದು ನೋಡಿದರು ಮತ್ತು ಅ ಇಂದು ತುಂಬಾ ತಡವಾಗಿದೆ ಎಂದರು. ನಾನು ಚಿಕ್ಕಪ್ಪನಿಗೆ, ನೀವು ಬೇಗ ಸ್ನಾನ ಮಾಡಿ ಬನ್ನಿ, ನಿಮ್ಮ ತಿಂಡಿ ಸಿದ್ಧವಾಗಿದೆ ಎಂದೆ. ಚಿಕ್ಕಪ್ಪ ಬಾತ್ರೂಮ್ಗೆ ಹೋಗಿ ಬೇಗ ಸ್ನಾನ ಮಾಡಿ ಹೊರಬಂದರು. ಚಿಕ್ಕಪ್ಪ ಬೇಗ ಬೇಗನೆ ತಿಂಡಿ ತಿಂದರು ಮತ್ತು ನಾನು ಚಿಕ್ಕಪ್ಪನಿಗೆ ಊಟದ ಡಬ್ಬಿಯನ್ನು ಪ್ಯಾಕ್ ಮಾಡಿಕೊಟ್ಟೆ. ಚಿಕ್ಕಪ್ಪ ಆಫೀಸಿಗೆ ಹೊರಟು ಹೋದರು. ನಂತರ ಮನೆಯನ್ನು ಸ್ವಚ್ಛಗೊಳಿಸಲು ಪ್ರಾರಂಭಿಸಿದೆ. ಬೇಗನೆ ಸ್ವಚ್ಛಗೊಳಿಸಿದ ನಂತರ ನಾನು ಸ್ನಾನಕ್ಕೆ ಹೋದೆ. ಸ್ನಾನ ಮಾಡಿದ ನಂತರ ಮತ್ತೆ ಸಿದ್ಧವಾಗಿ ತಿಂಡಿ ತಿಂದೆ ಮತ್ತು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದೆ. ಇಂದು ಮನೆಯಲ್ಲಿ ಯಾರೂ ಇರಲಿಲ್ಲ, ಆದ್ದರಿಂದ ಇಡೀ ಮನೆ ಬಿಕೋ ಎನ್ನುತ್ತಿತ್ತು. ಏನೂ ಚೆನ್ನಾಗಿರಲಿಲ್ಲ, ಏನು ಮಾಡಬೇಕೆಂಬುದೆಂದು ತಿಳಿಯುತ್ತಿರಲಿಲ್ಲ. ಮಧ್ಯಾಹ್ನ ನಾನು ಸ್ವಲ್ಪ ಹೊತ್ತು ಓದಿಕೊಳ್ಳಬೇಕು ಎಂದು ಯೋಚಿಸಿದೆ. ಐದು ಗಂಟೆಯವರೆಗೆ ಓದಿಕೊಂಡೆ. ನಂತರ ಫೋನ್ ನೋಡಲು ಪ್ರಾರಂಭಿಸಿದೆ. ಫೋನ್ ನೋಡುವಾಗ ಯಾವಾಗ ನಿದ್ದೆ ಬಂದಿತ್ತು ಗೊತ್ತೇ ಆಗಲಿಲ್ಲ. ಸ್ವಲ್ಪ ಸಮಯದ ನಂತರ ನಾನು ಎದ್ದಾಗ ಚಿಕ್ಕಪ್ಪ ಬರುವ ಸಮಯವಾಗಿತ್ತು. ಬೆವರಿನಿಂದ ನಾನು ಸಂಪೂರ್ಣವಾಗಿ ತೊಯ್ದಿದ್ದೆ. ಹಾಗಾಗಿ ಸ್ನಾನ ಮಾಡೋಣವೆಂದು ಯೋಚಿಸಿದೆ. ಸ್ನಾನ ಮಾಡಿ ಕೆಂಪು ಬಣ್ಣದ ಒಂದು ಸುಂದರವಾದ ಚಿಕ್ಕ ಗೌನ್ ತೊಟ್ಟೆ. ಆ ಗೌನ್ ನನಗೆ ತುಂಬಾ ಇಷ್ಟವಾಗಿತ್ತು ಮತ್ತು ಅದು ನನ್ನ ದೇಹಕ್ಕೆ ಸಂಪೂರ್ಣವಾಗಿ ಹೊಂದಿಕೆಯಾಗುತ್ತಿತ್ತು. ನಂತರ ಸ್ವಲ್ಪ ಮೇಕಪ್ ಮಾಡಿಕೊಂಡೆ. ಅಷ್ಟರಲ್ಲಿ ಚಿಕ್ಕಪ್ಪ ಬಂದರು. ನಾನು ಕೋಣೆಯಿಂದ ಹೊರಬರುತ್ತಿದ್ದಂತೆ ಚಿಕ್ಕಪ್ಪ ನನ್ನನ್ನು ನೋಡುತ್ತಾ ನಿಂತುಬಿಟ್ಟರು. ಅರೆವಾ ಕಾವ್ಯ, ನೀನು ಇವತ್ತು ಅದ್ಭುತವಾಗಿ ಕಾಣುತ್ತಿದ್ದೀಯಾ. ನಿನ್ನನ್ನು ನೋಡಿದರೆ ನನಗೆ ನನ್ನ ಯೌವನದ ದಿನಗಳು ನೆನಪಾಗುತ್ತವೆ ಎಂದರು. ಚಿಕ್ಕಪ್ಪ ನನ್ನನ್ನು ಬೇರೆ ರೀತಿಯಲ್ಲಿ ನೋಡುತ್ತಿದ್ದಾರೆ ಎಂದು ನನಗೆ ಅನಿಸಿತು. ಇದ್ದಕ್ಕಿದ್ದಂತೆ ನನ್ನ ಕಣ್ಣುಗಳು ಮತ್ತೆ ಆ ಜಾಗದ ಮೇಲೆ ಹೋದವು. ಅದನ್ನು ನೋಡುವಾಗ ನನಗೆ ನಾಚಿಕೆಯಾಯಿತು. ಆದರೆ ಚಿಕ್ಕಪ್ಪ ಅದನ್ನು ಒಂದು ಬ್ಯಾಗ್ನ ಹಿಂದೆ ಬೆಚ್ಚಿಟ್ಟಿದ್ದರು. ಚಿಕ್ಕಪ್ಪ ನನ್ನನ್ನೇ ನೋಡುತ್ತಿದ್ದರು. ನನಗೆ ತುಂಬಾ ಖುಷಿಯಾಯಿತು. ಚಿಕ್ಕಪ್ಪ ನನ್ನನ್ನು ತಮ್ಮ ತೋಳುಗಳಲ್ಲಿ ಸೇರಿಸಿಕೊಳ್ಳಬೇಕು ಎಂದು ನನ್ನ ಮನಸ್ಸು ಹೇಳುತ್ತಿತ್ತು. ಚಿಕ್ಕಪ್ಪನ ಬಾಯಿಂದ ಹೊಗಳಿಕೆ ಕೇಳಿ ನನಗೆ ಒಳಗೊಳಗೆ ಬೆಂಕಿ ಹೊತ್ತಿಕೊಂಡಂತಾಯಿತು. ಆದರೂ ನಾನು ಸುಮ್ಮನಿದ್ದೆ, ಏಕೆಂದರೆ ಅವರು ನನ್ನ ಚಿಕ್ಕಪ್ಪ. ನಂತರ ಚಿಕ್ಕಪ್ಪ, ಕಾವ್ಯ, ನಾನು ಫ್ರೆಶ್ ಆಗಿ ಬರುತ್ತೇನೆ, ನೀನು ಊಟ ಬಡಿಸು ಎಂದರು. ಸರಿ ಚಿಕ್ಕಪ್ಪ, ಆದರೆ ಅದಕ್ಕೇಕೆ ಅಡುಗೆ ಮಾಡಬೇಕಲ್ಲ, ನಾನು ಇನ್ನೂ ಮಾಡಿಲ್ಲ ಎಂದೆ. ಸರಿ, ಹಾಗಾದರೆ ನೀನು ಅಡುಗೆ ಮಾಡು, ನಾನು ವಿಶ್ರಾಂತಿ ತೆಗೆದುಕೊಳ್ಳುತ್ತೇನೆ ಎಂದು ಚಿಕ್ಕಪ್ಪ ಹೇಳಿದರು. ಸರಿ ಚಿಕ್ಕಪ್ಪ ಎಂದೆ. ಚಿಕ್ಕಪ್ಪ ಅಲ್ಲೇ ಸೋಫಾದ ಮೇಲೆ ಕುಳಿತು ವಿಶ್ರಾಂತಿ ತೆಗೆದುಕೊಳ್ಳಲು ಪ್ರಾರಂಭಿಸಿದರು ಮತ್ತು ನಾನು ಅಡುಗೆ ಮಾಡಲು ಅಡುಗೆ ಮನೆಗೆ ಹೋದೆ. ಚಿಕ್ಕಪ್ಪ ಕುಟ್ಟಿತ ಜಾಗದಿಂದ ಅಡುಗೆ ಮನೆ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ನಾನು ಪದೇ ಪದೇ ತಿರುಗಿ ನೋಡುತ್ತಿದ್ದೆ. ಚಿಕ್ಕಪ್ಪನ ದೃಷ್ಟಿ ನನ್ನ ಮೇಲೆಯೇ ನೆಟ್ಟಿತ್ತು. ಅವರು ಹೀಗೆ ನೋಡುತ್ತಿರುವುದು ನನಗೆ ತುಂಬಾ ಇಷ್ಟವಾಗುತ್ತಿತ್ತು, ಏಕೆಂದರೆ ಚಿಕ್ಕಪ್ಪ ಈ ಹಿಂದೆ ನಾಲ್ಕೈದು ಬಾರಿ ಮನೆಗೆ ಬಂದಿದ್ದರು ಮತ್ತು ನನ್ನೊಂದಿಗೆ ತುಂಬಾ ಮುಕ್ತವಾಗಿ ಮಾತನಾಡುತ್ತಿದ್ದರು. ಅವರೊಂದಿಗೆ ಸಮಯ ಕಳೆಯಲು ನನಗೆ ಇಷ್ಟವಾಗುತ್ತಿತ್ತು. ಹಾಗಾಗಿ ಅವರು ಹೀಗೆ ನೋಡುವುದು ನನಗೆ ಇಷ್ಟವಾಗುತ್ತಿತ್ತು. ನಾನು ಅಡುಗೆ ಮಾಡುತ್ತಿದ್ದಾಗ ಕರೆಂಟ್ ಹೋಯಿತು. ಅದರ ಮೇಲೆ ಅತಿಯಾದ ಬಿಸಿಲಿನಿಂದ ನಾನು ಬೆವರಿನಿಂದ ತೋಯ್ದು ದುಃಖ ಹೋಗಿದ್ದೆ. ಮತ್ತು ಈಗ ಕತ್ತಲು. ಅಷ್ಟರಲ್ಲಿ ಚಿಕ್ಕಪ್ಪ ತಮ್ಮ ಫೋನಿನ ಟಾರ್ಚ್ ಆನ್ ಮಾಡಿಕೊಂಡು ಅಡುಗೆ ಮನೆಯಲ್ಲಿಗೆ ಬಂದು, ಅ ಕಾವ್ಯ, ತುಂಬಾ ಸೆಕೆ ಇದೆ ಎಂದು ಹೇಳಿದರು. ಹೌದು ಚಿಕ್ಕಪ್ಪ, ಮತ್ತು ಈಗ ಕರೆಂಟ್ ಹೋಯಿತು, ನನ್ನ ಮನೆಯಲ್ಲಿ ಇನ್ವರ್ಟರ್ ಕೂಡ ಇಲ್ಲ ಎಂದು ಹೇಳೆನ್. ಚಿಕ್ಕಪ್ಪ ನನಗೆ ಟಾರ್ಚ್ ತೋರಿಸಿದರು ಮತ್ತು ನಾನು ಮೇಣದ ಬತ್ತಿಯನ್ನು ಹಚ್ಚಿ ಅಡುಗೆ ಮನೆಯಲ್ಲಿ ಇಟ್ಟೆ. ಕಾವ್ಯ, ನೀನು ಬೆವರಿನಲ್ಲಿ ಸಂಪೂರ್ಣವಾಗಿ ತೊಯ್ದಿದ್ದೀಯಾ.
ನಾನೇನಾದರೂ ಸಹಾಯ ಮಾಡಬೇಕಾ ಎಂದು ಚಿಕ್ಕಪ್ಪ ಕೇಳಿದರು. ನಾನು ತುಂಬಾ ಬೇಸರಗೊಂಡಿದ್ದರಿಂದ ಸರಿಯೇ ಎಂದು ಅಂದೆ. ಚಿಕ್ಕಪ್ಪ ಅಡುಗೆ ಮಾಡಲು ನನಗೆ ಸಹಾಯ ಮಾಡಲು ಪ್ರಾರಂಭಿಸಿದರು. ನಾನು ಮತ್ತು ಚಿಕ್ಕಪ್ಪ ಸೇರಿ ಅಡುಗೆ ಮಾಡಿದೆವು ಮತ್ತು ಮಾತನಾಡುತ್ತಾ ಇದ್ದೆವು. ಸ್ವಲ್ಪ ಹೊತ್ತಿನಲ್ಲೇ ಲೈಟ್ ಬಂದಿತು. ಬೆವರಿನಲ್ಲಿ ತೊಯ್ದಿದ್ದರಿಂದ ನನ್ನ ದೇಹ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ನಾನು ಸ್ವಲ್ಪ ಅವರ ಕಡೆಗೆ ತಿರುಗಿಕೊಂಡೆ, ಇದರಿಂದ ಅವರು ನನ್ನನ್ನು ಚೆನ್ನಾಗಿ ನೋಡಬಹುದು. ನಂತರ ನಾನು ಚಿಕ್ಕಪ್ಪನಿಗೆ, ಚಿಕ್ಕ ಚಿಕ್ಕಪ್ಪ, ನೀವು ವಿಶ್ರಾಂತಿ ತೆಗೆದುಕೊಳ್ಳಿ, ಊಟ ಬಹುತೇಕ ತಯಾರಾಗಿದೆ ಎಂದು ಹೇಳೆನ್. ಚಿಕ್ಕಪ್ಪ ನನ್ನ ಕಡೆಗೆ ಫ್ಯಾನ್ ತಿರುಗಿಸಿ ವಿಶ್ರಾಂತಿ ತೆಗೆದುಕೊಳ್ಳಲು ಪ್ರಾರಂಭಿಸಿದರು. ಸ್ವಲ್ಪ ಹೊತ್ತಿನ ನಂತರ ಊಟ ತಯಾರಾಯಿತು. ಅಡುಗೆ ಮನೆಯಲ್ಲಿ ಕೆಲಸ ಮಾಡಿದ ನಂತರ ಸ್ನಾನ ಮಾಡೋಣವೆಂದು ಯೋಚಿಸಿದೆ. ಚಿಕ್ಕಪ್ಪ ಸೋಫಾದ ಮೇಲೆ ಕುಳಿತು ತಮ್ಮ ಕೆಲಸ ಮಾಡುತ್ತಿದ್ದರು. ಹೀಗಾಗಿ ನಾನು ಚಿಕ್ಕಪ್ಪನಿಗೆ, ಚಿಕ್ಕಪ್ಪ, ನಾನು ಸ್ನಾನಕ್ಕೆ ಹೋಗುತ್ತಿದ್ದೇನೆ ಎಂದೆ. ಸರಿಯೇ ಎಂದು ಚಿಕ್ಕಪ್ಪ ಹೇಳಿದರು. ನಾನು ಸ್ನಾನ ಮಾಡಿ ಚಿಕ್ಕದಾದ ಫ್ರಾಕ್ ಹಾಕಿಕೊಂಡೆ. ಆ ಫ್ರಾಕ್ ಅನ್ನು ಚಿಕ್ಕಪ್ಪ ನನಗೆ ಹುಟ್ಟು ಹಬ್ಬಕ್ಕೆ ಉಡುಗೊರೆಯಾಗಿ ನೀಡಿದ್ದರು. ನಾನು ಆ ಗೌನ್ ಹಾಕಿಕೊಂಡು ಬಂದಾಗ ಚಿಕ್ಕಪ್ಪನ ಕಣ್ಣುಗಳು ಅರಳಿದವು. ಚಿಕ್ಕಪ್ಪ ನನ್ನನ್ನು ನೋಡಿ ಸಂತೋಷಪಟ್ಟು, ಇದು ನಾನು ನಿನಗೆ ಹುಟ್ಟು ಹಬ್ಬಕ್ಕೆ ಕೊಟ್ಟ ಅದೇ ಡ್ರೆಸ್ ಅಲ್ವಾ ಎಂದರು. ಹೌದು ಚಿಕ್ಕಪ್ಪ, ನಿಮ್ಮಿಂದ ಪಡೆದ ಡ್ರೆಸ್ ನನಗೆ ತುಂಬಾ ಇಷ್ಟವಾಯಿತು ಅಂದೆ. ನೀನು ಈ ಡ್ರೆಸ್ನಲ್ಲಿ ನಿಜವಾಗಿಯೂ ಸುಂದರವಾಗಿ ಕಾಣುತ್ತಿದ್ದೀಯಾ, ನಿನ್ನಿಂದ ಕಣ್ಣು ತೆಗೆಯಲು ಮನಸ್ಸೇ ಆಗುತ್ತಿಲ್ಲ, ನಿನ್ನನ್ನು ಹೀಗೆ ನೋಡುತ್ತಾ ಇರಬೇಕೆನಿಸುತ್ತಿದೆ ಎಂದು ಚಿಕ್ಕಪ್ಪ ಹೇಳಿದರು. ಅವರ ಮಾತನ್ನು ಕೇಳಿ ನಾನು ನಾಚಿಕೆಯಿಂದ ತಲೆ ತಗ್ಗಿದು. ನಂತರ ನಾನು ಮತ್ತು ಚಿಕ್ಕಪ್ಪ ಒಟ್ಟಿಗೆ ಊಟ ಮಾಡಿದ್ದು ಮತ್ತು ಬಹಳಷ್ಟು ಮಾತನಾಡಿದ್ದೆವು. ಅಡುಗೆ ಮನೆಯ ಕೆಲಸ ಮುಗಿಸಿ ನಾನು ಚಿಕ್ಕಪ್ಪನ ಕೋಣೆಗೆ ಅವರೊಂದಿಗೆ ಮಾತನಾಡಲು ಹೋದೆ. ಸ್ವಲ್ಪ ಹೊತ್ತಿನ ನಂತರ ಮಾತನಾಡುತ್ತಾ ಇದ್ದಕ್ಕಿದ್ದಂತೆ ಚಿಕ್ಕಪ್ಪ ಜೋರಾಗಿ, ಕಾವ್ಯ, ನಿನ್ನ ಹೆಗಲ ಮೇಲೆ ಜಿರಲೆ ಇದೆ ಎಂದರು. ನಾನು ತುಂಬಾ ಬೆಚ್ಚಿಬಿದ್ದೆ ಮತ್ತು ಭಯದಿಂದ ಓಡಿ ಹೋಗಿ ಚಿಕ್ಕಪ್ಪನನ್ನು ತಬ್ಬಿಕೊಂಡೆ. ನನಗೆ ತುಂಬಾ ಭಯವಾಗುತ್ತಿತ್ತು. ಚಿಕ್ಕಪ್ಪ ನಗುತ್ತಾ, ಅರೆ ಹುಚ್ಚಿ, ನಾನು ತಮಾಷೆ ಮಾಡುತ್ತಿದ್ದೆ, ನೀನು ನಿಜವಾಗಿಯೂ ಹೆದರಿ ಹೋದೆ ಎಂದರು. ನಾನು, ಚಿಕ್ಕಪ್ಪ, ಇಂತಹ ತಮಾಷೆ ಮತ್ತೆ ಎಂದಿಗೂ ಮಾಡಬೇಡಿ, ನನಗೆ ಜಿರಲೆ ಎಂದರೆ ತುಂಬಾ ಬೆಂದೆ ಎಂದು ಹೇಳಿದೆ. ನಾನು ಇನ್ನೂ ಚಿಕ್ಕಪ್ಪನಿಗೆ ತಬ್ಬಿಕೊಂಡಿದ್ದೆ. ಚಿಕ್ಕಪ್ಪ ನನ್ನನ್ನು ತಮ್ಮ ತೋಳುಗಳಲ್ಲಿ ಬಿಗಾಗಿ ಹಿಡಿದುಕೊಂಡರು. ನಾನು ಸ್ವಲ್ಪ ನಾಚಿಕೆ ಪಡುತ್ತಾ ಅವರಿಂದ ದೂರ ಸರಿದೆ. ನಾನು ಚಿಕ್ಕಪ್ಪನಿಗೆ ಕ್ಷಮೆ ಕೇಳಿದೆ. ಆದರೆ ಚಿಕ್ಕಪ್ಪ, ಪರವಾಗಿಲ್ಲ, ನಾವಿಬ್ಬರು ಸ್ನೇಹಿತರಲ್ಲವೇ, ಹೀಗಾಗಿ ಇಷ್ಟೆಲ್ಲ ನಡೆಯುತ್ತದೆ. ಹೇಗಿದ್ದರೂ ನಾನು ನಿನ್ನನ್ನು ನನ್ನ ಚಿಕ್ಕ ತಂಗಿ ಎಂದು ಭಾವಿಸುತ್ತೇನೆ ಎಂದು ಹೇಳಿದರು ಮತ್ತು ನಕ್ಕರು. ನಂತರ ಚಿಕ್ಕಪ್ಪ, ಇಂದು ನೀನು ನನ್ನ ಜೊತೆಯೇ ಮಲಗು, ಏಕೆಂದರೆ ನೀನು ತುಂಬಾ ಹೆದರಿದ್ದೀಯಾ ಎಂದರು. ನಾನು ಸ್ವಲ್ಪ ಹೊತ್ತು ಯೋಚಿಸಿದೆ. ನಂತರ ಅವರು, ನಾನು ಮೌನವಾಗಿ ಚಿಕ್ಕಪ್ಪನ ಬಳಿ ಕುಳಿತಿದ್ದೆ. ಆಗ ಮತ್ತೆ ಕರೆಂಟ್ ಹೋಯಿತು.
ರಾತ್ರಿ ಸುಮಾರು ಹನ್ನೆರಡು ಗಂಟೆಯಾಗಿತ್ತು. ಆಗ ಚಿಕ್ಕಪ್ಪ ತಮ್ಮ ಮೊಬೈಲ್ ಲೈಟ್ ಆನ್ ಮಾಡಿ, ಇದಕ್ಕಿಂತ ಇಂದು ಮೇಲ್ಚಾವಣಿಯ ಮೇಲೆ ಮಲಗುವುದು ಒಳ್ಳೆಯದು ಎಂದರು. ನಾನು ಸಹ ಒಪ್ಪಿಕೊಂಡೆ. ಚಿಕ್ಕಪ್ಪ ಹಾಸಿಗೆಯನ್ನು ಮತ್ತು ನಾನು ಸೊಳ್ಳೆ ಪರದೆಯನ್ನು ತೆಗೆದುಕೊಂಡು ಮೇಲ್ಚಾವಣಿಗೆ ಬಂದೆವು. ಮೇಲ್ಚಾವಣಿಯ ಮೇಲೂ ತುಂಬಾ ಬಿಸಿ ಇತ್ತು ಮತ್ತು ವಿದ್ಯುತ್ ಇನ್ನೂ ಬಂದಿರಲಿಲ್ಲ. ಆದ್ದರಿಂದ ನಮಗೆ ಬೇರೆ ದಾರಿ ಇರಲಿಲ್ಲ. ಸ್ವಲ್ಪ ಹೊತ್ತು ಮಲಗಿದ ನಂತರ ನನ್ನ ದೇಹದಿಂದ ಮತ್ತೆ ಬೆನ್ನು ಬರಲು ಪ್ರಾರಂಭವಾಯಿತು. ಆಗ ನಾನು ಚಿಕ್ಕಪ್ಪನಿಗೆ ಇಲ್ಲಿ ಕೂಡ ತುಂಬಾ ಬಿಸಿ ಆಗುತ್ತಿದೆ ಎಂದು ಹೇಳಿದೆ. ಚಿಕ್ಕಪ್ಪ, ನೀನು ಬೇಸರ ಮಾಡಿಕೊಳ್ಳದಿದ್ದರೆ ಒಂದು ಮಾತು ಹೇಳುತ್ತೇನೆ ಎಂದರು. ನಾನು ಹೇಳಿ ಎಂದು ಕೇಳಿದೆ. ಚಿಕ್ಕಪ್ಪ, ನೀನು ತೆಳುವಾದ ನೈಟಿ ಹಾಕಿಕೋ, ಇದರಿಂದ ನಿನಗೆ ಹೆಚ್ಚು ಬಿಸಿ ಅನುಭವವಾಗುವುದು ಇಲ್ಲ ಎಂದರು. ನನಗೂ ಇದು ಸರಿಯಾಗಿತ್ತು, ಆದರೆ ನನಗೆ ತುಂಬಾ ಮುಜುಗರವಾಗುತ್ತಿತ್ತು. ನಂತರ ನಾನು ಕೆಳಗೆ ಹೋದೆ ಮತ್ತು ಸ್ನಾನ ಮಾಡಿ ಪಾರದರ್ಶಕ ನೈಟಿ ಹಾಕಿಕೊಂಡೆ. ನಾನು ಮೇಲ್ಚಾವಣಿಗೆ ಬಂದಾಗ ಚಿಕ್ಕಪ್ಪ ನನ್ನನ್ನು ನೋಡುತ್ತಲೇ ಇದ್ದರು. ಚಿಕ್ಕಪ್ಪ, ನಿನ್ನನ್ನು ನೋಡಿದಾಗ ನನ್ನ ಹೃದಯದಲ್ಲಿ ಏನೋ ಆಗುತ್ತಿದೆ ಕಾವ್ಯ, ನಿನಗೂ ಅದೇ ರೀತಿ ಅನಿಸುತ್ತಿದೆಯೇ ಎಂದರು. ನಾನು, ಚಿಕ್ಕಪ್ಪ, ನೀವು ಏನು ಹೇಳುತ್ತಿದ್ದೀರಿ ಎಂದು ನನಗೆ ಅರ್ಥವಾಗುತ್ತಿಲ್ಲ ಎಂದು ಕೇಳಿದೆ. ಚಿಕ್ಕಪ್ಪ, ನಿನ್ನ ಚಿಕ್ಕಮ್ಮ ಈ ರೀತಿಯ ನೈಟಿ ಹಾಕಿಕೊಂಡು ನನ್ನ ಮುಂದೆ ಬಂದಾಗ ನಾನು ನನ್ನನ್ನು ನಿಯಂತ್ರಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಎಂದು ಹೇಳಿದರು. ಮತ್ತು ಇಂದು ನಿನ್ನನ್ನು ಈ ರೀತಿಯ ಬಟ್ಟೆಗಳಲ್ಲಿ ನೋಡಿದಾಗ ನನ್ನ ಮನಸ್ಸು ಒಳಗೆ ತಳಮಳಿಸುತ್ತಿದೆ. ನಿನಗೆ ಅರ್ಥವಾಗುತ್ತದೆ ಎಂದು ಕೇಳಿದರೆ ಈ ಮಾತು ಕೇಳಿ ನಾನು ತಲೆ ತಗ್ಗಿಸಿದೆ. ನಂತರ ಚಿಕ್ಕಪ್ಪ ನನ್ನನ್ನು ತಮ್ಮ ಬಳಿ ಕುಳಿತುಕೊಳ್ಳಲು ಹೇಳಿದರು. ನಾನು ಅವರ ಬಳಿ ಕುಳಿತೆ. ಚಿಕ್ಕಪ್ಪ ನನ್ನನ್ನು ಕಾಲೇಜಿನಲ್ಲಿ ನಿನಗೆ ಯಾರಾದರೂ ಗೆಳೆಯರಿದ್ದಾರೆ ಎಂದು ಕೇಳಿದರು. ನಾನು ಹೇಳಿದ್ರೆ, ಇಲ್ಲ ಇಲ್ಲ ಚಿಕ್ಕಪ್ಪ, ನನಗೆ ಯಾರೂ ಗೆಳೆಯರಿಲ್ಲ ಅಂತೆ. ನೀವು ಕೇಳಿದರೆ, ಹಾಗಾದರೆ ನೆರೆಹೊರೆಯಲ್ಲಿ ಯಾರಾದರೂ ಇರಬಹುದಲ್ಲವೇ ಎಂದು ಅವರು ಕೇಳಿದರು. ಇಲ್ಲ ಚಿಕ್ಕಪ್ಪ, ನನಗೆ ನನ್ನ ಓದಿನಿಂದ ಬಿಡುವು ಸಿಗುವುದೇ ಇಲ್ಲ ಎಂದೆ. ಚಿಕ್ಕಪ್ಪ ಎಂದರು, ಕಾವ್ಯ, ನೀನು ಈಗ ದೊಡ್ಡವಳಾಗಿದ್ದೀಯಾ? ಈ ವಯಸ್ಸಿನಲ್ಲಿಯೂ ನಿನಗೆ ಯಾರೂ ಗೆಳೆಯರಿಲ್ಲವೇ? ನೀನು ಯಾವ ಜಗತ್ತಿನಲ್ಲಿ ಬದುಕುತ್ತಿದ್ದೀಯಾ? ಈ ವಯಸ್ಸಿಗೆ ಬಂದು ಹುಡುಗಿಯರು ಬಟ್ಟೆಗಳನ್ನು ಬದಲಾಯಿಸುವಂತೆ ಗೆಳೆಯರನ್ನು ಬದಲಾಯಿಸುತ್ತಾರೆ, ಆದರೆ ನೀನು ಇನ್ನೂ ಹಳೆಯ ಕಾಲದ ಜೀವನವನ್ನು ನಡೆಸುತ್ತಿದ್ದೀಯಾ? ನಾನು ಸ್ವಲ್ಪ ನಾಚಿಕೆ ಪಟ್ಟು ಮೌನವಾಗಿದ್ದೆ. ನಂತರ ಚಿಕ್ಕಪ್ಪ ನನ್ನ ಕೈಗಳನ್ನು ತಮ್ಮ ಕೈಯಲ್ಲಿ ತೆಗೆದುಕೊಳ್ಳದೆ, ಯಾವುದೇ ಪುರುಷನೊಂದಿಗೆ ಸಮಯ ಕಳೆಯಲು ನಿನಗೆ ಎಂದಾದರೂ ಅನಿಸುವುದಿಲ್ಲವೇ ಎಂದು ಕೇಳಿದರು. ನಾನು ಹೇಳಿದ್ರೆ, ಚಿಕ್ಕಪ್ಪ, ನನಗೆ ಇನ್ನೂ ಯಾರೂ ಸಿಕ್ಕಿಲ್ಲ ಎಂದೆ. ಚಿಕ್ಕಪ್ಪಲ್ಲ, ಓ, ಹಾಗಾದರೆ ನಾನು ನಿನಗೆ ಹೇಗನಿಸುತ್ತೇನೆ ಎಂದು ಕೇಳಿದರು. ನಾನು ಹೇಳಿದ್ರೆ, ಚಿಕ್ಕಪ್ಪ, ನೀವು ತುಂಬಾ ಸುಂದರವಾಗಿದ್ದೀರಿ ಎಂದೆ. ಚಿಕ್ಕಪ್ಪ ಎಂದರು, ಓ, ಹಾಗಾದರೆ ನನ್ನೊಂದಿಗೆ ಮಾತನಾಡುವುದು ನಿನಗೆ ಹೇಗೆನಿಸುತ್ತದೆ ಎಂದು.
ನಾನು ಹೇಳಿದ್ರೆ, ಚಿಕ್ಕಪ್ಪ ತುಂಬಾ ಚೆನ್ನಾಗಿರುತ್ತದೆ ಎಂದೆ. ಇದನ್ನು ಕೇಳಿ ಚಿಕ್ಕಪ್ಪನ ಮುಖದಲ್ಲಿ ಒಂದು ನಗು ಮೂಡಿತು. ಅವರು ನನ್ನನ್ನು ತಮ್ಮ ತೋಳುಗಳಲ್ಲಿ ಬಂಧಿಸಿದರು. ನನ್ನ ಮನಸ್ಸು ಕೂಡ ಒಳಗಿನಿಂದ ತಳಮಳಿಸುತ್ತಿತ್ತು. ನಾನು ಸಹ ನನ್ನನ್ನು ನಿಯಂತ್ರಿಸಲು ಸಾಧ್ಯವಾಗುತ್ತಿರಲಿಲ್ಲ. ನಾನು ಸಹ ಯಾವುದೇ ವಿರೋಧ ವ್ಯಕ್ತಪಡಿಸಲಿಲ್ಲ. ಚಿಕ್ಕಪ್ಪನ ತೋಳುಗಳಲ್ಲಿ ನಾನು ಸುರಕ್ಷಿತವಾಗಿರುವಂತೆ ಭಾವಿಸಿದೆ. ನಂತರ ಚಿಕ್ಕಪ್ಪ ಹೇಳಿದರು, ಕಾವ್ಯ, ನಾನು ನಿನ್ನೊಂದಿಗೆ ಸ್ವಲ್ಪ ಸಮಯ ಕಳೆಯಬಹುದೇ? ನೋಡು, ನೀನು ಒಪ್ಪಿಗೆ ನೀಡಿದರೆ ಮಾತ್ರ ಇದು ಎಲ್ಲಾ ಸರಿಯಿರುತ್ತದೆ. ನಿನ್ನ ಇಚ್ಛೆ ಇದರಲ್ಲಿ ಇಲ್ಲದಿದ್ದರೆ ಯಾವುದೇ ಬಲವಂತವಿಲ್ಲ. ಇಂದಿನ ದಿನಗಳಲ್ಲಿ ಪ್ರತಿಯೊಂದು ಹುಡುಗಿಯೂ ತನ್ನ ಯೌವನದ ದಿನಗಳನ್ನು ಬಯಸುತ್ತದೆ. ನೀನು ಬದುಕಬೇಕು ಎಂದು ನಾನು ಬಯಸುತ್ತೇನೆ. ನಾನು ನಾಚಿಕೆಯಿಂದ ಹೇಳಿದ್ದೇನೆ, ಚಿಕ್ಕಪ್ಪ, ನಿಂಗೆ ಹೇಗೆ ಸರಿ ಎನಿಸುತ್ತದೆಯೋ ಹಾಗೆ ಮಾಡಿ ಎಂದು. ಅದನ್ನು ಕೇಳಿದ ತಕ್ಷಣ ಚಿಕ್ಕಪ್ಪ ನನಗೆ ಆ ಸಂತೋಷವನ್ನು ನೀಡಲು ಪ್ರಾರಂಭಿಸಿದರು. ನಾನು ಯಾವಾಗಲೂ ಕಾಯುತ್ತಿದ್ದೆ. ಚಿಕ್ಕಪ್ಪನ ಸಹವಾಸ ನನಗೆ ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಹೊತ್ತಿನಲ್ಲೇ ನಾವಿಬ್ಬರೂ ನಮ್ಮ ಗುರಿಯನ್ನು ತಲುಪಿದ್ದು. ಆ ರಾತ್ರಿ ನಾವು ಮಾತನಾಡುತ್ತಾ ಮಲಗಿದೆವು. ಮರುದಿನ ಬೆಳಗ್ಗೆ ನಾನು ಎದ್ದಾಗ ನಾಚಿಕೆಯಿಂದ ಚಿಕ್ಕಪ್ಪನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲು ಸಾಧ್ಯವಾಗುತ್ತಿರಲಿಲ್ಲ. ಚಿಕ್ಕಪ್ಪ, ನೋಡು ಕಾವ್ಯ, ಯಾವುದೇ ಬಲವಂತವಿಲ್ಲ. ನಾವಿಬ್ಬರ ನಡುವೆ ಏನೇ ನಡೆಯಿತು, ಅದು ನಮ್ಮಿಬ್ಬರ ಒಪ್ಪಿಗೆಯಿಂದ ನಡೆಯಿತು. ಮುಂದೆಯೂ ನೀನು ನನ್ನೊಂದಿಗೆ ಸಮಯ ಕಳೆಯಲು ಬಯಸಿದರೆ ನೀನು ನನ್ನನ್ನು ಕರೆಯಬಹುದು ಅಥವಾ ನನಗೆ ಹೇಳಬಹುದು ಎಂದು ಹೇಳಿದರು. ಅದರ ನಂತರ ಆ ಸರಪಳಿಯ ಪ್ರಾರಂಭವಾಯಿತು. ನಿಧಾನವಾಗಿ ಸಮಯ ಕಳೆಯುತ್ತಾ ಹೋಯಿತು ಮತ್ತು ಚಿಕ್ಕಪ್ಪನೊಂದಿಗಿನ ನನ್ನ ಸಂಬಂಧ ಮುಂದುವರಿಯಿತು. ಹೀಗೆ ಏಳು ಎಂಟು ತಿಂಗಳು ಕಳೆಯುತ್ತಾಯಿತಾದರೂ ನಂತರ ಒಂದು ದಿನ ಅಮ್ಮನಿಗೆ ನನ್ನ ಮೇಲೆ ಅನುಮಾನ ಬರುವುದಕ್ಕೆ ಪ್ರಾರಂಭವಾಯಿತು. ಅಮ್ಮ ನನ್ನನ್ನು ತಮ್ಮ ಬಳಿ ಕೊಳ್ಳಿರಿಸಿಕೊಂಡು, ಕಾವ್ಯ, ಇದನ್ನೀಗ ಏನು ನಡೆಯುತ್ತಿದೆ ಸ್ವಲ್ಪ ಹೇಳು ಎಂದು ಹೇಳಿದರು. ನಾನು ನನ್ನ ತಾಯಿಗುಮ್ಮಂದಾಗಿ, ಅಮ್ಮ, ಅಂಥದೇನೂ ಇಲ್ಲ, ನಿನಗೆ ತಪ್ಪ ಕಲ್ಪನೆ ಇದೆ ಎಂದು ಹೇಳಿದರು. ಅಮ್ಮ, ಸರಿ, ನಿನ್ನ ಮಾತನ್ನು ನಂಬುತ್ತೇನೆ, ಆದರೆ ನನಗೆ ನಂತರ ತಿಳಿದರೆ ನೋಡುತ್ತೀರೋ ಹೇಗಿದ್ದರೂ ನೀನು ಈಗ ದೊಡ್ಡವಳಾಗಿದ್ದೀಯಾ, ಆದ್ದರಿಂದ ನಿನ್ನ ಮದುವೆ ಮಾಡಬೇಕು ಎಂದು ನನಗೆ ಅನಿಸುತ್ತದೆ ಎಂದರು. ಇದನ್ನು ಕೇಳಿ ನಾನು ತುಂಬಾ ಭಯಪಟ್ಟೆ. ಸಂಜೆ ಇದ್ದಕ್ಕಿದ್ದಂತೆ ಚಿಕ್ಕಪ್ಪನ ಕರೆ ಬಂತು. ನಾನು ಚಿಕ್ಕಪ್ಪನಿಗೆ ಎಲ್ಲವನ್ನೂ ಹೇಳಿದೆ. ಚಿಕ್ಕಪ್ಪ, ನೀನು ಚಿಂತಿಸುವ ಅಗತ್ಯವಿಲ್ಲ, ನಾನು ಏನಾದರೂ ಮಾಡುತ್ತೇನೆ ಎಂದು ಹೇಳಿದರು. ಮರುದಿನ ಚಿಕ್ಕಪ್ಪ ಮನೆಗೆ ಬಂದು ಅಮ್ಮನೊಂದಿಗೆ ಮಾತನಾಡಲು ಪ್ರಾರಂಭಿಸಿದರು. ಅಕ್ಕ ಕಾವ್ಯ ದೊಡ್ಡವಳಾಗಿದ್ದಾಳೆ, ಈಗ ಅವಳ ಮದುವೆ ಮಾಡಬೇಕು ಎಂದು ನನಗೆ ಅನಿಸುತ್ತದೆ. ನನ್ನ ಕಣ್ಣಿಗೆಗೆ ಒಬ್ಬ ಹುಡುಗ ಇದ್ದಾನೆ, ಹುಡುಗ ತುಂಬಾ ಒಳ್ಳೆಯವನಾಗಿದ್ದಾನೆ ಎಂದರು. ನನ್ನ ತಾಯಿ ಹುಡುಗ ಯಾರು ಎಂದು ಕೇಳಿದರು. ಆಗ ನನ್ನ ಚಿಕ್ಕಪ್ಪ, ನನ್ನ ಸ್ನೇಹಿತನ ಮಗ, ನನ್ನ ಸ್ನೇಹಿತ ಮತ್ತು ಅವನ ಹೆಂಡತಿ ಅಪಘಾತದಲ್ಲಿ ಈ ಜಗತ್ತನ್ನು ತೊರೆದರು. ಅವನು ಅವರ ಏಕೈಕ ಮಗ, ಅವನಿಗೆ ಒಳ್ಳೆಯ ಕೆಲಸವಿದೆ ಮತ್ತು ಅವನು ಒಬ್ಬಂಟಿಯಾಗಿದ್ದಾನೆ.
ಕುಟುಂಬದಲ್ಲಿ ಬೇರೆ ಯಾರೂ ಇಲ್ಲ, ಇದರಿಂದ ಉತ್ತಮ ಸಂಬಂಧ ಎಲ್ಲಿಗೆ ಸಿಗುತ್ತೆ? ಆದರೂ ನನ್ನ ತಾಯಿಗೂ ಯಾವುದೇ ಆಕ್ಷೇಪಣೆ ಇರಲಿಲ್ಲ, ಏಕೆಂದರೆ ಹುಡುಗನಲ್ಲಿ ಯಾವುದೇ ಕೊರತೆ ಇರಲಿಲ್ಲ ಮತ್ತು ಕುಟುಂಬದಲ್ಲಿಯೂ ಯಾರೂ ಇರಲಿಲ್ಲ. ಇಂತಹ ಸಂಬಂಧಕ್ಕಾಗಿ ತಂದೆ ತಾಯಂದಿರು ಹಂಬಲಿಸುತ್ತಾರೆ. ಚಿಕ್ಕಪ್ಪ ಈ ಮಾತನ್ನು ಹೇಳಿ ಹೋದಾಗ ನಾನು ಕೋಪದಿಂದ ಚಿಕ್ಕಪ್ಪನಿಗೆ ಫೋನ್ ಮಾಡಿ ಇದೇನು ಮಾಡಿಸಿದ್ದೀಯಾ ಎಂದು ಕೇಳಿದೆ. ಚಿಕ್ಕಪ್ಪ, ನೀನು ಚಿಂತನವಿಲ್ಲ, ಅವನು ತುಂಬಾ ಮುಗ್ಧ, ಮದುವೆಯ ನಂತರವೂ ನಮ್ಮ ಸಂಬಂಧದಲ್ಲಿ ಯಾವುದೇ ಕೊರತೆ ಇರುವುದಿಲ್ಲ. ನೀನು ನಿನ್ನ ಗಂಡನೊಂದಿಗೆ ಸಂತೋಷವಾಗಿರು ಮತ್ತು ನನಗೇನಾದರೂ ಕೊರತೆ ಎನಿಸಿದರೆ ನನ್ನನ್ನು ಕರೆಯಬಹುದು ಎಂದರು. ಇದನ್ನು ಕೇಳಿ ನನಗೂ ಸಂತೋಷವಾಯಿತು. ಕೆಲವು ದಿನಗಳ ನಂತರ ನನ್ನ ಮದುವೆಯಾಯಿತು. ನನ್ನ ಗಂಡ ತುಂಬಾ ಮುಗ್ಧನಾಗಿದ್ದನು ಮತ್ತು ನನ್ನ ಪ್ರತಿಯೊಂದು ಸಂತೋಷವನ್ನು ನೋಡಿಕೊಳ್ಳುತ್ತಿದ್ದನು. ನನಗೆ ಅವನಿಂದ ಯಾವುದೇ ದೂರು ಇರಲಿಲ್ಲ. ನಿಧಾನವಾಗಿ ಸಮಯ ಕಳೆಯುತ್ತಾ ಹೋಯಿತು. ಮದುವೆಯಾಗಿ ಎರಡು ವರ್ಷಗಳು ಕಳೆದಿವೆ. ಆದರೆ ಚಿಕ್ಕಪ್ಪನ ಸಂಬಂಧ ಮತ್ತು ನನ್ನ ಸಂಬಂಧ ಇನ್ನೂ ಉಳಿದುಕೊಂಡಿತ್ತು. ಕೆಲವೊಮ್ಮೆ ನಾನು ಮಾಡುತ್ತಿರುವುದು ತಪ್ಪು ಎಂದು ಅನಿಸುತ್ತಿತ್ತು, ಏಕೆಂದರೆ ಈಗ ಮದುವೆಯಾಗಿದೆ ಮತ್ತು ನಾನು ನನ್ನ ಗಂಡನಿಗೆ ಮೋಸ ಮಾಡುತ್ತಿದ್ದೆ. ಆದರೆ ನನಗೆ ಚಿಕ್ಕಪ್ಪನ ಜೊತೆ ಸಮಯ ಕಳೆಯುವುದು ಇಷ್ಟವಾಗುತ್ತಿತ್ತು. ನಾನು ನನ್ನ ಗಂಡನನ್ನು ಪ್ರೀತಿಸುತ್ತಿರಲಿಲ್ಲ ಎಂದೇನೂ ಅಲ್ಲ, ನನ್ನ ಗಂಡ ಕೂಡ ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದಾನೆ. ಆದರೆ ನನಗೆ ಚಿಕ್ಕಪ್ಪನ ಜೊತೆಗೆ ಸಮಯ ಕಳೆಯುವುದು ಇಷ್ಟವಾಗುತ್ತಿತ್ತು. ಹೀಗೆ ಸಮಯ ಉರುಳುತ್ತಾ ಹೋಯಿತು ಮತ್ತು ಮದುವೆಯಾಗಿ ಒಂಬತ್ತು ವರ್ಷಗಳಾದವು. ಈಗ ನನಗೆ ಒಂದು ಗಂಡು ಮಗುವಾಗಿದೆ. ಆ ಮಗು ನನ್ನ ಗಂಡನಿಂದಲೇ ಆಗಿದೆ. ಆಗ ಮನಸ್ಸು ಮಾಡಿತು, ನಾನು ನನ್ನ ಮತ್ತು ಚಿಕ್ಕಪ್ಪನ ಸಂಬಂಧವನ್ನು ಇಲ್ಲಿಗೆ ನಿಲ್ಲಿಸಬೇಕು ಎಂದು. ನನ್ನ ಗಂಡನಿಗೆ ವಿಷಯ ತಿಳಿದರೆ ನನ್ನ ಸಂಬಂಧಕ್ಕೆ ತುಂಬಾ ಕೆಟ್ಟ ಪರಿಣಾಮ ಬೀರುತ್ತದೆ ಮತ್ತು ನನ್ನ ಜೀವನವು ಹಾಳಾಗಬಹುದು. ಇದರ ಬಗ್ಗೆ ನಾನು ಚಿಕ್ಕಪ್ಪನನ್ನು ಕರೆದು ಮಾತನಾಡಲು ನಿರ್ಧರಿಸಿದೆ. ನಂತರ ಸಂಜೆ ನಾನು ಚಿಕ್ಕಪ್ಪನನ್ನು ಮನೆಗೆ ಕರೆದು ಅವರೊಂದಿಗೆ ನೇರವಾಗಿ ಮಾತನಾಡೆ. ನಾನು ಚಿಕ್ಕಪ್ಪನಿಗೆ ಹೇಳಿದೆ, ಚಿಕ್ಕಪ್ಪ, ನಾನು ನನ್ನ ಜೀವನದಲ್ಲಿ ಸಂತೋಷವಾಗಿರಲು ಬಯಸುತ್ತೇನೆ. ನನ್ನ ಗಂಡ ತುಂಬಾ ಮುಗ್ಧ, ನಾನು ಅವನ ಮುಗ್ಧತನದ ಲಾಭ ಪಡೆಯುತ್ತಿದ್ದೇನೆ. ನನಗೆ ಇವೆಲ್ಲವೂ ಸರಿ ಎನಿಸುತ್ತಿಲ್ಲ. ಏನೇ ಇರಲಿ ಅವನು ನನ್ನ ಗಂಡ. ಅವನು ನನಗೆ ಎಂದಿಗೂ ತೊಂದರೆ ಕೊಟ್ಟಿಲ್ಲ ಮತ್ತು ನನ್ನೊಂದಿಗೆ ಕೆಟ್ಟದಾಗಿ ನಡೆದುಕೊಂಡಿಲ್ಲ. ಆದರೆ ನಾನು ಅವನಿಗೆ ಮೋಸ ಮಾಡುತ್ತಿದ್ದೇನೆ. ಮದುವೆಗೆ ಮೊದಲು ನಮ್ಮ ನಡುವೆಯೇನ್ ಇತ್ತು ಅದು ಬೇರೆ ವಿಷಯ. ಆದರೆ ಈಗ ನನಗೆ ಮದುವೆಯಾಗಿದೆ ಮತ್ತು ನಾನು ಒಂದು ಮಗುವಿನ ತಾಯಿಯೂ ಆಗಿದ್ದೇನೆ. ಆದ್ದರಿಂದ ನಾವು ನಮ್ಮ ಸಂಬಂಧವನ್ನು ಮುಂದುವರಿಸಬಾರದು ಎಂದು ನನಗೆ ಅನಿಸುತ್ತದೆ. ಚಿಕ್ಕಮ್ಮನಿಗೆ ಗೊತ್ತಾದರೆ ನಿಮ್ಮ ಜೀವನವು ಹಾಳಾಗಬಹುದು ಮತ್ತು ನನ್ನ ಜೀವನವು, ಆದ್ದರಿಂದ ಇದನ್ನು ಇಲ್ಲಿಗೆ ಮುಗಿಸುವುದು ಒಳ್ಳೆಯದು. ಇದಕ್ಕೆ ಚಿಕ್ಕಪ್ಪ ಕೂಡ ಒಪ್ಪಿಗೆ ಸೂಚಿಸಿದರು ಮತ್ತು ಅಕಾವ್ಯ, ನೀನು ಹೇಳುವುದು ಸರಿಯೇ ಎಂದರು. ಅಷ್ಟೇ ಹೇಳಿ.
ನಾನು ಚಿಕ್ಕಪ್ಪನೊಂದಿಗೆ ಎಲ್ಲಾ ಸಂಬಂಧಗಳನ್ನು ಕಳೆದುಕೊಂಡೆ. ಈಗ ನಾನು ತುಂಬಾ ನೆಮ್ಮದಿಯಾಗಿದ್ದೇನೆ. ಕೆಲವು ಕಾಲದಿಂದ ನಾನು ಅನುಭವಿಸುತ್ತಿದ್ದ ಆತಂಕ ಈಗ ದೂರವಾಗಿದೆ. ಪ್ರಾರಂಭದಲ್ಲಿ ಅದೆಲ್ಲವೂ ತುಂಬಾ ಚೆನ್ನಾಗಿತ್ತು, ಆದರೆ ಈಗ ನಾನೇ ನಾಚಿಕೆ ಪಡುವಂತಾಗಿದೆ. ನಾನು ಈ ತಪ್ಪು ಏಕೆ ಮಾಡುತ್ತಿದ್ದೇನೆ ಎಂದು ಅನಿಸುತ್ತಿತ್ತು. ಹಾಗಾಗಿ ನಾನು ಈ ನಿರ್ಧಾರವನ್ನು ತೆಗೆದುಕೊಂಡೆ. ಸ್ನೇಹಿತರೆ, ಈ ಕತೆ ನಿಮಗೆ ಹೇಗೆ ಅನಿಸಿತು ಎಂದು ಕಾಮೆಂಟ್ ಮಾಡಿ ತಿಳಿ. ನಿಮಗೆ ಈ ಕತೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮುಂದೆ ಇಂತಹ ರೋಚಕ ಕತೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತುವುದನ್ನು ಮರೆಯಬೇಡಿ. ಧನ್ಯವಾದಗಳು.